ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ. ಬುದ್ನಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಜರುಗಿದ ಕೊಣ್ಣೂರ ಕರಿ ಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ. ಕೊಣ್ಣೂರ ಕರಿ ಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವದ ಮೆರವಣಿಗೆಗೆ ಶ್ರದ್ಧಾ ಭಕ್ತಿಯಿಂದ ಬಂದ ಜನರು. ಪಲ್ಲಕ್ಕಿ ಮೆರವಣಿಗೆಯು ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಪ್ರಾರಂಭವಾಗಿ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಗ್ರಾಮದ ಆರಾಧ್ಯ ದೈವರಾದ ಮಾರುತೇಶ್ವರ, ಬೀರಸಿದ್ದೇಶ್ವರ, ದುರ್ಗಾದೇವಿ ಹಾಗೂ ಸಿದ್ಧಾರೂಢ ಮಠಗಳಿಗೆ ಭೇಟಿ ನೀಡಿ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ್ರು. ತದನಂತರ ಪಲ್ಲಕ್ಕಿ ಮೆರವಣಿಗೆಯು ಡಿಜೆ ಸೌಂಡ್ ಮೂಲಕ ಪ್ರಾರಂಭವಾಯಿತು. ಇದೇ ಸಂದರ್ಭದಲ್ಲಿ 101 ಕುಂಭ ಹೊತ್ತು 51 ಆರತಿಯನ್ನ ಹಿಡಿದು ಮಹಿಳೆಯರು ಸಾಥ್ ನೀಡಿದ್ರು. ತದನಂತರ ಪೂಜ್ಯರಾದ ಸೇತು ಎಣ್ಣಿ ಹಾಗೂ ಪ್ರಮುಖ ಬಸವರಾಜ್ ಯರ್ನಾಳ್ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬುದ್ನಿ ಗ್ರಾಮದ ಗುರು ಹಿರಿಯರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು. ಸಂಪಾದಕರು ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ನಮಸ್ಕಾರ ಕನ್ನಡ ನಾಡಿನ ಜನತೆಗೆ. ನಾನು ಕೊಣ್ಣೂರಿನ ಶ್ರೀ ಕರಿಸಿದ್ದೇಶ್ವರ ಪೂಜಾರಿ ಸಿದ್ದು ಎಣ್ಣೆ ಅಂತೇಳಿ. ಈ ಕಾರ್ಯಕ್ರಮ ಕೆಲವು ದಿನಗಳಿಂದ ಕಾರ್ಯಕ್ರಮ ಚಾಲೂ ಆಗೈತಿ. ಇವಾಗ ಒಂದು ತಿಂಗಳ ಪ್ರಾರಂಭ ಐತಿ ಈ ಕಾರ್ಯಕ್ರಮ ಚಾಲೂ ಆಗಿ. ಇವಾಗ ಬುದ್ನಿ ಗ್ರಾಮದಿಂದ ಭಕ್ತಾದಿಗಳಿಂದ ಮನೆಯಿಂದ ಪ್ರಸಾದವನ್ನು ಮಾಡಿಕೊಂಡು ಕೊಣ್ಣೂರು ಗ್ರಾಮಕ್ಕೆ ನಮ್ಮ ಕರಿಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ 52 ಪಲ್ಲಕ್ಕಿ ಈ ಭಕ್ತಾದಿಗಳ ಮನೆಗೆ ಪ್ರತಿ ದಿವಸ ಒಂದು ತಿಂಗಳಿಂದ ಪ್ರತಿ ದಿವಸ ಭಕ್ತಾದಿಗಳ ಮನೆಗೆ ಕರಿಸಿದ್ದೇಶ್ವರ ಪ್ರತಿ ಆಶೀರ್ವಾದ ಮಾಡಿ ಅವ್ರ ಮನೆಯಲ್ಲಿ ಊಟವನ್ನು ಮಾಡಿಕೊಂಡು ಅವರಿಗೆ ಹರಕೆಯನ್ನು ಕೊಟ್ಟು ಬರ್ತಿದ್ದಾನೆ. ಪ್ರತಿ ಇದೇ ವರ್ಷ ಅಲ್ಲ, ಇದು ಹಿರಿಯರ ನೂರಾರು ವರ್ಷಗಳಿಂದ ನಡೆದು ಬಂದಂತ ಪದ್ಧತಿ. ಇದು ಕೊಣ್ಣೂರಿನ ಪ್ರಥಮ ಬುದ್ಧಿಯಿಂದ 3 ವರ್ಷದಿಂದ ಈ ಮೂರನೇ ಕೊಡುಗೆ ಅವರು ಬಿಟ್ಟು ಕೊಡೋದು ಕೊಣ್ಣೂರಿಗೆ. ಪ್ರತಿ ವರ್ಷ ಕೊಣ್ಣೂರು ಕರಿಸಿದ್ದೇಶ್ವರ 100 ವರ್ಷ ಅಲ್ಲ, 1000 ವರ್ಷ ಬುದ್ಧಿಯಿಂದ ನಡೆಸಿಕೊಡುವಂತ ಆಶೀರ್ವಾದ ಮಾಡ್ಲಿ ಅಂತ ಈ ಕರ್ಸಿದ್ರಲ್ಲಿ ಬೇಡ್ಕೊಳ್ತೇನೆ.
ವಿಶೇಷ ಅಂದ್ರೆ ಏನು, ಭಕ್ತರಿಗೆ ದರ್ಶನ ಕೊಟ್ಟು ಒಂದು ತಿಂಗಳು ಮಾತ್ರ ನಮ್ಗೆ ಅವಕಾಶ ಇರ್ತೈತಿ, ದರ್ಶನ ಕೊಡುವಂತ ಅವಕಾಶ ಇರ್ತೈತಿ ಕರ್ಸಿದೇಶ್ವರನಿಗೆ. ಪ್ರತಿ ಭಕ್ತರಲ್ಲಿ ಮನೆಗೆ ಹೋಗಿ ಅವರ ಆಸೆಯನ್ನು ಈಡೇರಿಸಿ, ಕರೆ ಬೇಡಿಕೊಂಡಂತ ಹರಕೆಯನ್ನು ಮುಟ್ಟಿಸಿ ಆಶೀರ್ವಾದ ಮಾಡಿ ಬರುವಂತ ಯಾವ್ದಾರು ಇದ್ರೆ ಈ ಕೊಣ್ಣೂರು ಕರ್ಸಿದ ಅಂತ ಹೆಮ್ಮೆಯಿಂದ ಹೇಳ್ತೇನೆ. ಇವಾಗ ದುರ್ಗಾದೇವಿ ಬೀರೇಶ್ವರ ದರ್ಶನ ಕೊಟ್ಟು ಈಗ ಮಠಕ್ಕೆ ಬಂದೀವಿ. ಇನ್ನು ಮುಂದೆ ಭಕ್ತಾದಿಗಳ ಮನೆಗೆ ಪ್ರಸಾದ ಮಾಡಿಕೊಂಡು ಕೊಣ್ಣೂರು ಕರಿಸಿದ್ದೇಶ್ವರ ತನ್ನ ಸ್ಥಳಕ್ಕೆ ಆಗಮಿಸ್ತಾನೆ.